ನಮಸ್ತೆ, ನಾನು ನಿಮ್ಮ ಪುರುಷೋತ್ತಮ. ಹಲ್ಮಿಡಿ ಸಂದೇಶಕ್ಕೆ ಸ್ವಾಗತ. ಇಂದು ಬೇಲೂರು ವಿಶ್ವವಿಖ್ಯಾತಿಯಾದ ಈ ಸ್ಥಳದಲ್ಲಿ ರಸ್ತೆ ವ್ಯವಸ್ಥೆ ಹದಗೆಟ್ಟಿದೆ. ಅಪಘಾತಗಳು ಕೈಬಿಸಿ ಕರೆಯುತ್ತಿವೆ. ರಸ್ತೆಯ ಉದ್ದಗಲಕ್ಕೂ ಬೀದಿ ಬದಿಯ ವ್ಯಾಪಾರಿಗಳು ಎಂಬ ಹೆಸರಿನಲ್ಲಿ ರಸ್ತೆ ಮಧ್ಯದಲ್ಲೇ ವ್ಯಾಪಾರ ಮಾಡುತ್ತಿರುವುದು ಎಷ್ಟರ ಮಟ್ಟಿಗೆ ಸರಿ? ಇಲ್ಲಿನ ವ್ಯವಸ್ಥೆ ಮಾಡುತ್ತಿರುವ ಪುರಸಭೆ ಅಧಿಕಾರಿಗಳಿಗೆ ಏನನ್ನಬೇಕು ನೀವೇ ಹೇಳಿ. ಆ ಒಂದು ವಿಚಾರವನ್ನು ನಿಮ್ಮ ಮುಂದೆ ನಾನು ವಿಡಿಯೋ ಮೂಲಕ ತೋರಿಸುತ್ತೇನೆ. ನೀವೇ ಯೋಚಿಸಿ. ಇಲ್ಲಿನ ಪ್ರಜ್ಞಾವಂತ ಪ್ರಜೆಗಳು, ವಿದ್ಯಾವಂತರು, ಚುನಾಯಿತ ಪ್ರತಿನಿಧಿಗಳು, ಇನ್ನೂ ಮುಂತಾದ ಎಲ್ಲ ವರ್ಗದ ಅಧಿಕಾರಿಗಳು ಕೂಡ ಈ ರಸ್ತೆಯಲ್ಲೇ ಓಡಾಡಬೇಕು. ಪ್ರವಾಸಿ ತಾಣವಾದ ಈ ಬೇಲೂರಿಗೆ ರಸ್ತೆ ಅಗಲೀಕರಣ ಯಾವಾಗ ಎಂದು ಕೇಳುವುದಕ್ಕಿಂತ ಇರುವ ರಸ್ತೆಯನ್ನೇ ಕಾಪಾಡಿಕೊಂಡು ಹೋಗುವ ಜವಾಬ್ದಾರಿ ಪ್ರತಿಯೊಬ್ಬ ನಾಗರಿಕನದ್ದು, ಈ ಬೇಲೂರಿನ ನಾಗರಿಕರ ಜವಾಬ್ದಾರಿ ಕೂಡ ಆಗಿರುತ್ತದೆ ಎಂಬ ವರದಿಯನ್ನು ಈಗ ತೋರಿಸುತ್ತಿದ್ದೇನೆ ನೋಡಿ. ಯಾವ ಊರು? ಇಲ್ಲೇ ನೀವೇ ರೈತರ ಇಲ್ಲ ಕೊಂಡು ಮಾರದ? ಕೊಂಡು ಮಾರ್ತೀರಿ. ಇಲ್ಲಿ ತೊಂದರೆ ಆಗುತ್ತಲ್ಲ, ಯಾರು ಏನು ಕೇಳಲ್ವಾ?
ಕೇಳ್ತಾರೆ, ಕೇಳ್ತಾರೆ.
ಇಲ್ಲಿ ವೆಹಿಕಲ್ ನಿಲ್ಸಕ್ಕೆ ಮತ್ತೆ ರಸ್ತೆ ಬಂದಿದೆ.
ಎಲ್ಲ ಕೇಳ್ತಾರೆ. ಅದಕ್ಕೆ ಇಲ್ಲಿ ಹಾಕಕ್ ಬಿಡಲ್ಲ.
ಹಾಕಕ್ ಬಿಡ್ತಾ ಇಲ್ಲ. ಅವ್ರು ಪುರಸಭೆಯವರು ಯಾರು ಕೇಳ್ತಾರೆ?
ಪುರಸಭೆಯವರು ಕೇಳ್ತಾರೆ.
ಕೇಳ್ತಾರ? ಮತ್ತೆ ಅವರು ತೆಗಿಯೋದು ತೆಗಿತೀರಾ?
ನಾವು ತಿಕ್ಕೋತೀವಿ.
ಹೌದಾ?
ನಾವು ಆ ಕಡೆ ಸೈಡಿಗೆ ಇಟ್ಕೊಂಡಿದ್ರೆ.
ಅವ್ರು ಏನಾದ್ರು ಕೇಳ್ತಾರಾ?
ಇಲ್ಲ, ಇಲ್ಲ, ಇಲ್ಲ.
ಕೊಡಿ ಅಲ್ಲಿ ಸುಂಕ ಅದು ಇದು ಅದೇನೂ ಇಲ್ಲ.
ನಾವು ಆ ಕಡೆ ಸೈಡ್ಗೆ ಹಾಕಿದ್ವಿ, ಗಾಡಿಗೆ ಹಾಕಿದ್ವಿ. ಹಂಗಾಗಿ ನಾವು
ಸರಿ. ನಾನೀಗ ಬೇಲೂರು ರಸ್ತೆ, ಆ ದೇವಸ್ಥಾನದ ಮುಂಭಾಗದ ರಸ್ತೆಯಲ್ಲಿ, ಆಮೇಲೆ ಬಸ್ ಸ್ಟ್ಯಾಂಡು ಪಕ್ಕ ಇಲ್ಲೊಂದು
500 ಮೀಟರ್ ಬಸ್ ಸ್ಟ್ಯಾಂಡ್.
ಇಲ್ಲೇ ಪಕ್ಕ ಇರೋ ಹೊಳೆ ಬೀದಿ, ಆ ರಸ್ತೆಯಿಂದ ಇಲ್ಲಿ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಇಲ್ಲಿ ರಸ್ತೆ ಮತ್ತು ಈ ಮಾರ್ಕೆಟಿಂದ ತುಂಬ ತೊಂದರೆ ಆಗ್ತಾ ಇದೆ ಅಂತ ಸಾರ್ವಜನಿಕರು ಹೇಳೋ ದೃಷ್ಟಿಯಿಂದ ಇದೊಂದು ವಿಡಿಯೋ ಮಾಡ್ತಾ ಇದ್ದೀನಿ. ಅಮ್ಮ, ನಿಮ್ಮ ಹೆಸರೇನು? ಕಡಲೆ ಗಿಡ ಇಲ್ಲೇ ಇದ್ದೀರಾ ನೀವು? ನೀವು ಬೆಳೆಯೋದ ಇಲ್ಲ ಕೊಂಡ್ ಮಾರೋದ? ಕೊಂಡ್ ಮಾರ್ತೀರಿ ಇಲ್ಲಿ. ಇಲ್ಲಿ ರಸ್ತೆಗೆಲ್ಲ ತೊಂದರೆ ಆಗುತ್ತಲ್ಲ, ನಿಮ್ಗೆ ಯಾರು ಕೇಳಲ್ವಾ? ಕೇಳ್ತಾರ? ಪುರಸಭೆಯವ್ರು ಏನಂತಾರೆ?
ಸೈಡಿಗೆ ಹಾಕೊಳ್ಳಿ ಅಂತ ಹೇಳ್ತಾರ. ಅವ್ರಿಗೇನು ಸುಂಕ ಏನು ಕೊಡಲ್ವಾ? ಕೊಡ್ತಾ ಇದ್ದೀರಾ? ಎಷ್ಟು ಕೊಡ್ತೀರಿ?
ಗಾಡಿಗೆ 30 ರೂಪಾಯಿ.
30 ರೂಪಾಯಿ ದಿನಕ್ಕ?
ಹಾಂ.
ವಾರಕ್ಕಲ್ಲ, ಡೈಲಿ 30 ರೂಪಾಯಿ ಕೇಳ್ತಾರೆ.
30 ರೂಪಾಯಿ ಡೈಲಿ.
ಓಕೆ. ಅವ್ರು ಯಾರು ಬಂದು ಕೇಳೋದು? ಪುರಸಭೆಯವರು?
ಪುರಸಭೆಯವ್ರು ಬರಲ್ಲ ಸರ್, ಟೆಂಡರ್ ಅವ್ರು.
ಅದೇ ಅದೇ, ಪುರಸಭೆಯಿಂದನೇ ಅದು ಮಾಡೋದು.
ಟೆಂಡರ್ ಆಗುತ್ತೆ ಅದು.
ಟೆಂಡರ್.
ಟೆಂಡರ್ ಅವ್ರು ಬರ್ತಾರೆ.
ಹಾಂ, ಸರಿ.
2ರಿಂದ 50.
50 ರೂಪಾಯಿ ಕೊಡ್ತೀರಿ.
2ರಿಂದ 50.
ಆಯ್ತು. ನೀವು ಹಣ್ಣು ಮಾರೋದು? ಸರ್, ಹಾಂ, ನಿಮ್ಮ ಹೆಸರು? ನೀವು ಬೆಳೆಯೋದ ಕೊಂಡು ಮಾರೋದ? ಕೊಂಡ್ಕೊಂಡು ಮಾರ್ತೀರಿ. ಪರವಾಗಿಲ್ಲ ವ್ಯಾಪಾರ. ಇಲ್ಲಿ ರಸ್ತೆ ತೊಂದರೆ ಆಗುತ್ತಲ್ಲ, ಯಾರು ಯಾರು ಕೇಳಲ್ಲ? ರಸ್ತೆ ಅಲ್ಲಿದೆ, ಫುಟ್ಪಾತಿಂದ ಆ ಕಡೆ. ಇದು ಎಲ್ಲ ರಸ್ತೆ ಭಾಗ. ಇದು ವೆಹಿಕಲ್ ನಿಲ್ಸೋದು ಮತ್ತು ಓಡಾಡೋದು. ನಿಮ್ಗೆ ಯಾರು ತೊಂದರೆ ಕೊಡ್ತಾ ಇಲ್ವಾ? ಯಾರು? ಮುನ್ಸಿಪಾಲ್ಟಿಯವರು. ಅವ್ರಿಗೆ ಏನಾರು ಸುಂಕ ಏನಾರು ಕೊಡ್ತಾ ಇದ್ದೀರಾ? ಎಷ್ಟು ಕೊಡ್ತೀರಿ?
ಡೈಲಿ 30 ರೂಪಾಯಿ.
ಡೈಲಿ 30 ಪ್ರತಿ ಗಾಡಿಗ? ಓಕೆ. ಬನ್ನಿ, ಅಂಗಡಿ ನಿಮ್ದ? ಏನು ಹೆಸರು?
ಬಾಬು.
ಬಾಬು. ಎಲ್ಲ ಕೊಂಡ್ ಮಾರೋದು?
ಹ್ಞೂ ಸರ್.
ಹಣ್ಣೆಲ್ಲೂ ಇಲ್ಲಿ ಬೆಳೆಯಲ್ಲ ನೀವು? ಹೌದಾ? ಅದು ರಸ್ತೆಯಲ್ಲಿ ನೀವು ಅಂಗಡಿ ಇಟ್ಕೊಂಡಿದ್ದೀರಿ, ಅಲ್ಲಿಂದ ಹತ್ಲಾಗೆ ನೀವು ಇಟ್ಕೋಬೇಕು. ಅವರೆಲ್ಲ ಶಾಪಿಂಗ್ ಮಾಡ್ತಾರೆ, ಅವರೆಲ್ಲ ಸರಿ. ಈ ರಸ್ತೆ ಒಳಗೆ ಇಟ್ಕೊಂಡಿರೋದ್ರಿಂದ ಯಾರು ಏನು ಕೇಳಲ್ಲ ನಿಮ್ಮ?
ಹಿಂದ್ಗಡೆ ಹಾಕೊಂತೀರಲ್ಲ.
ಎಲ್ಲ ಹಿಂದ್ಗಡೆ ಹಾಕ್ತೀರಿ. ಇಲ್ಲಿ ಓಡಾಡಕ್ಕೆ, ನಿಲ್ಸಕ್ಕೆ, ಪಾರ್ಕಿಂಗಿಗೆ ಎಲ್ಲ ಇದು ಇರೋದು ಜಾಗ. ಆದ್ರೆ ಯಾರು ಕೇಳಲ್ಲ ಮುನ್ಸಿಪಾಲ್ಟಿಯಿಂದ ಯಾರು?
ಹೇಳ್ತಾರೆ, ಹಿಂದ್ಗಡೆ ಹಾಕೊಳ್ಳಿ ಅಂತ ಹೇಳ್ತಾರೆ.
ಹಿಂದ್ಗಡೆ ಹಾಕಿ ಅಂತ. ಎಷ್ಟು ಅದೇನು ಸುಂಕ ಏನಾದ್ರು ಕೇಳ್ತಾರ?
ಸುಂಕ 30.
30 ರೂಪಾಯಿ ಡೈಲಿ ಒಂದು ಗಾಡಿಗೆ. ಹಾಂ ಹಾಂ. ಅದಕ್ಕೇನಾದ್ರು ರಸೀದಿ ಏನಾದ್ರು ಕೊಡ್ತಾರಾ?
ಇಲ್ಲ.
ಸುಮ್ಮನೆ ಹಂಗೆ ನೀವು ಕೊಡ್ತೀರಿ, ಇಟ್ಕೊಂಡು ಮಾರೋದು ಅಷ್ಟೇ. ಸರಿ ಸರ್, ಹೇಳ್ತೀವಿ. ಇದು ರಸ್ತೆಯಲ್ಲಿ ನೀವು ಇದು ವ್ಯಾಪಾರ ಮಾಡ್ತಾ ಇದ್ದೀರಿ, ಬೇರೆ ಯಾರು ಕೇಳಲ್ಲ ನಿಮ್ಮ ರಸ್ತೆಯಲ್ಲಿ ಯಾಕೆ ಮಾರ್ತಾ ಇದ್ದೀರಿ ಅಂತ? ಹಾಂ, ತೊಂದರೆ ಆಗಲ್ವ ಅಂತ? ತೊಂದರೆ ಆಗುತ್ತೆ ಅಂತ ಹೇಳ್ತಾರಾ? ಅದಕ್ಕೇನಂತೀರಿ?
ನಮಗೆ ಮುನ್ಸಿಪಾಲ್ಟಿ ಇಲ್ಲಿ ಲೈನ್ ಮಾಡಿಕೊಟ್ಟಿದ್ದಾರೆ.
ಹಾಂ ಹಾಂ.
ಅದರಿಂದ ನಾವು ವ್ಯಾಪಾರ ಮಾಡ್ತಾ ಇದೀವಿ.
ನೀವೇ ಮಾಡ್ಕೊಳ್ಳಿ ಅಂತ ಮುನ್ಸಿಪಾಲ್ಟಿಯಿಂದ ಬಿಟ್ಟಿದ್ದಾರೆ. ಸರಿ, ಅವ್ರಿಗೆ ಏನು ಕೊಡ್ತೀರಿ ಸುಂಕ? ಡೈಲಿ 30 ರೂಪಾಯಿ ಒಂದು ಗಾಡಿ. ಸರಿ, ಏನಾದ್ರು ರಸೀದಿ ಏನಾದ್ರು ಕೊಡ್ತಾರಾ? ಏನು ಕೊಡ್ತಾ ಇಲ್ಲ. ಸರಿ. ಇಲ್ಲಿ ಯಾರು? ಇಲ್ಲಿ ಯಾರು ಹಣ್ಣು? ಇಲ್ಲಿ ಯಾರು ಇಲ್ಲ ಸರ್. ಮುಂದಕ್ಕೆ ಬನ್ನಿ. ಏನು ಹೆಸರು? ಅಮೀರ್.
ಈಗ ಇದು ರಸ್ತೆ, ಇದು ಆ ವೆಹಿಕಲ್ ನಿಲ್ಸಕ್ಕೂ ಬೇಕು ಮತ್ತು ಹೋಗೋಕ್ಕೆ ಬರಕ್ ಬೇಕು. ಇದು ಬೇಲೂರು ವಿಶಾಲವಾದ ಜಾಗ ಬೇಕಿಲ್ಲಿ. ರಸ್ತೆ ಭಾರಿ ತೊಂದರೆ ಇದೆ, ಪ್ರವಾಸಿಗರು ಬರ್ತಾರೆ, ಇಕ್ಕಟ್ಟಾಗುತ್ತೆ. ಅದಕ್ಕೆ ಪುರಸಭೆ ಇದೆಯಲ್ಲ, ಪುರಸಭೆ ಏನಾದ್ರು ತೊಂದರೆ ಕೊಡ್ತಾರ ನಿಮ್ಗೆ? ತಿಕ್ಕಳಿ ಅದು ಇದು ಅಂತ ಹೇಳಲ್ವಾ?
ಹೇಳ್ತಾರೆ, ಹಿಂದೆ ಹಾಕೊಳ್ಳಿ.
ಹೇಳ್ತಾರೆ. ಹೆಂಗೋ ಮಾರಾಟ ಮಾಡ್ಕೊಳ್ಳಿ, ತೊಂದರೆ ಆಗ್ದಂಗೆ ಮಾಡ್ಕೊಳ್ಳಿ, ಸೈಡಿಗೆ ಇಟ್ಕೊಳ್ಳಿ ಅಂತ ಹೇಳ್ತಾರೆ. ಆದ್ರೆ ನೀವು ಸೈಡಾಗೆ ಇಲ್ವಲ್ಲ, ಮಧ್ಯೆ ರೋಡಿಗೆ ಬರ್ತಾ ಇದ್ದೀರಿ.
ಸೈಡಿಗೆ ಹಾಕ್ತೀವಿ.
ಅವ್ರಿಗೆ ಎಷ್ಟು ಕೊಡ್ತಾ ಇದೆ ಸುಂಕ ದಿನಕ್ಕೆ? 30 ರೂಪಾಯಿ. ರಸೀದಿ ಕೊಡ್ತಾರ? ಏನೂ ಇಲ್ಲ. ಸರಿ ಸರ್. ಏನ್ ಸಮಾಚಾರ? ವ್ಯಾಪಾರ ಮಾಡ್ತಾ ಇದ್ದೀರಿ, ಇದು ರಸ್ತೆ ಬದಿ ವ್ಯಾಪಾರ ಮಾಡಿ ಅಂತಾರೆ. ಈಗ ನೀವು ರಸ್ತೆ ಬದಿ ವ್ಯಾಪಾರ ಮಾಡ್ತಾ ಇಲ್ಲ. ರಸ್ತೆ ಬದಿ ಅಂದ್ರೆ ಅವರು ಹಣ್ಣು ಇಟ್ಕೊಂಡು ಮಾಡ್ತಾರಲ್ಲ, ಅವ್ರದ್ದು ರಸ್ತೆ ಬದಿ ಆಗುತ್ತೆ. ನೀವು ರಸ್ತೆ ಒಳಗೆ ಇಟ್ಕೊಂಡಿದ್ದೀರಿ ಅಲ್ವಾ? ಇದು ಸಾರ್ವಜನಿಕರಿಗೆ ತೊಂದರೆ ಆಗುತ್ತೆ, ಪಾರ್ಕಿಂಗ್ ಮಾಡೋಕ್ಕೆ, ವೆಹಿಕಲ್ ಹೋಗೋಕ್ಕೆ ಎಲ್ಲ. ಇದಕ್ಕೆ ಪುರಸಭೆ ಕೇಳಲ್ವಾ?
ಕೇಳ್ತಾರೆ.
ಏನಂತಾರೆ?
ಎಲ್ಲ ಹಿಂದೆ ಇಟ್ಕೊಳ್ಳಿ ಅಂದ್ರೆ ನಾವು ಹಿಂದೆನೇ ಇಟ್ಕೊಂಡ್ವಿ. ಕ್ಲೀನಾಗಿ ಒಂದು ಇದು ಅಂತ ಹಿಂದೆನೇ ಇಟ್ಕೊಂಡಿವಿ.
ಹಾ,
ಅವರು ಹೆಂಗೆ ಕೇಳಿದ್ರೆ ಹಂಗೆ ಕೇಳ್ತಾರೆ.
ಆ ಥರ ಇದೆ. ನೀವೆಲ್ಲ ಮಾರಾಟಗಾರರೆಲ್ಲ ಕೇಳ್ಬೇಕು, ನಮಗೆ ಸಪ್ರೇಟ್ ಒಂದು ಮಾರುಕಟ್ಟೆ ಮಾಡ್ಕೊಡಿ ಅಂತ.
ಅದು ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ.
ಬೇಗ ಮಾಡಿಸ್ಬೇಕು ಇದು, ಯಾಕೆ ಅಂದ್ರೆ ಸಾರ್ವಜನಿಕ ತೊಂದರೆ ಆಗುತ್ತೆ. ನೀವು ರಸ್ತೆ ಒಳಗೆ ಇಟ್ಕೊಂಡು ಮಾಡ್ತಾ ಇರೋದು, ರಸ್ತೆ ಬದಿ ಅಲ್ಲ. ಹಂಗಾಗಿ ನೀವು ಕೇಳಿ ಬೇರೆ ಮಾರುಕಟ್ಟೆ ಮಾಡ್ಕೊಡಿ. ನಾವು ಹಣ್ಣು ವ್ಯಾಪಾರಿಗಳಿಗೆ, ಹೂ ಮಾರಾಟ ಮಾಡೋರಿಗೆ ಸಪ್ರೇಟ್ ಒಂದ್ ಕಡೆ ಮಾರುಕಟ್ಟೆ ಮಾಡ್ಕೊಡಿ ಅಂತ ಕೇಳ್ಬೇಕು.
ಹೇಳಿದ್ದೀವಿ, ಮಾಡ್ಕೊಡ್ತಾರೆ.
ಮಾಡ್ಕೊಡ್ತಾರಂತ ಆಯ್ತು. ಅದೆಲ್ಲ. ಹಾ, ನೀವು ಇದೇ ಒಬ್ರು ಬೇಲೂರು. ಈಗ ರಸ್ತೆ ಮಧ್ಯದಾಗೆ ವ್ಯಾಪಾರ ಮಾಡ್ತಾ ಇದ್ದೀರಿ.
ದೂರ ಅದು ದೂರ ಇದೆ.
ಪುರಸಭೆಗೆ ಎಷ್ಟು ಕೊಡ್ತಾ ಇದ್ದೀರಿ ಸುಂಕ?
30 ರೂಪಾಯಿ ಡೈಲಿ.
ಡೈಲಿ ಒಂದು ಗಾಡಿಗೆ 30 ರೂಪಾಯಿ. ಅದು ಯಾರು ವಸೂಲಿ ಮಾಡೋದು?
ಇಲ್ಲ,
ಹರಾಜಿಗೆ ಹೋಗಿರ್ತಾರಲ್ಲ ಅವ್ರ. ಸರಿ ಸರ್. ಸರ್ ಗೊತ್ತಾಯ್ತು. ಏನ್ ಹೆಸರು ನಿಮ್ದು?
ಇಮ್ತಿಯಾಜ್ ಪಾಷಾ.
ಇಮ್ತಿಯಾಜ್ ಪಾಷಾ. ಇದೇ ಊರ ಬೇಲೂರ?
ಬೇಲೂರೇ.
ಸರ್, ಈಗ ರಸ್ತೆ ಬದಿ ವ್ಯಾಪಾರಿಗಳು ಅಂತ ಅಂತಾರೆ, ಬೀದಿ ಬದಿ ವ್ಯಾಪಾರಿಗಳು ಅಂತ. ಆದ್ರೆ ನೀವು ಬೀದಿ ಮಧ್ಯದಾಗೆ ವ್ಯಾಪಾರ ಮಾಡ್ತಾ ಇದ್ದೀರಿ. ಇದು ಬೀದಿ, ರಸ್ತೆ ಬದಿ ಅಂದ್ರೆ ಆ ಕಡೆ ಆಯ್ತು, ನೀವು ಒಳಗೆ ಮಾಡ್ತಾ ಇದ್ದೀರಿ. ನಿಮ್ಗೆ ಯಾರು ತೊಂದರೆ ಕೊಡ್ತಾ ಇಲ್ವಾ? ಸೈಡಿಗೆ ತಗೊಳ್ಳಿ ಅಂತಾರೆ.
ಸೈಡಿಗೆ ಹಾಕಿದೆ.
ಎಷ್ಟಿದು?
ಈಗ
ಏನವ ಅರ್ಧ ಕೆಜಿ 120 ಕೊಡವ.
ದೊಡ್ಡ ದೊಡ್ಡ ವಾಹನದಲ್ಲಿ ಬರೋಂಥ ಸಾಧ್ಯತೆ ಇದೆ. ಇಲ್ಲಿ ಬಸ್ ನಿಲ್ದಾಣ ಕಾಣುತ್ತೆ ನೋಡಿ, ಇದು KSRTC bus ನಿಲ್ದಾಣ. ಬಸ್ ತಿರುಗ್ಬೇಕು ಮತ್ತು ಆ ಕಡೆ ಹೋಗ್ಬೇಕು, ಇಷ್ಟೇ. ಇಕ್ಕಟ್ಟಿನ ಜಾಗದಲ್ಲಿ ಬಸ್ ನಿಲ್ದಾಣ ಕೂಡ ಇದೆ. ಬಸ್ ನಿಲ್ದಾಣ ಸ್ಥಳಾಂತರ ಮಾಡ್ತೀವಿ ಅಂತ ಹಲವಾರು ದಿನ ಹೇಳಿದ್ದಾರೆ, ಇನ್ನೂ ಆಗಿಲ್ಲ ಅದು. ಸದ್ಯಕ್ಕೆ ಭಾರಿ ಇಕ್ಕಟ್ಟಿನ ಸಮಸ್ಯೆ ಇದೆ. ಇದು ಅಪಾಯ ಕೂಡ ಇದೆ.
ಆದ್ರೂ ತೂಕ ಗಾಡಿ ಎಲ್ಲ ತೆಗಿಸ್ತಾ ಇಲ್ವಲ್ಲ ಸರ್.
ನಿಮಗೆ ತೊಂದರೆ ಆಗಿದೆ?
ನಮಗೆ ತೊಂದರೆ ಅಂದ್ರೆ 32,000 ರೂಪಾಯಿ ಬಾಡಿಗೆ ಅಂಗಡಿಗೆ. ಏನ್ ಮಾಡಿರೋ ಇಷ್ಟಕ್ಕೆ.
ಇಷ್ಟಕ್ಕೆ ಅದು ಯಾರಿಗೆ ಕೊಡ್ತೀರಿ?
ಅದು ಮುನ್ಸಿಪಾಲ್ಟಿ ಕಟ್ತೀವಿ ಸರ್.
ಅದು ಪುರಸಭೆದಾ?
ಪುರಸಭೆ ಸರ್.
ಹಾ.
ಆದ್ರೂ ಗಾಡಿಗಳು ತೆಗಿಸ್ತಾ ಇಲ್ಲ. ಏನ್ ಮಾಡಿರುವೆ? ಮುನ್ಸಿಪಾಲ್ಟಿಗೆ ಹೋಗಿ ಕಂಪ್ಲೇಂಟ್ ಮಾಡಿರು ತೆಗಿಸ್ತಾ ಇಲ್ಲ. MLA ಹೋಗಿ ಕಂಪ್ಲೇಂಟ್ ಮಾಡಿರು ತೆಗಿಸ್ತಾ ಇಲ್ಲ.
ಹಾ.
ನಾವು ಯಾರ ತಕ ಹೋಗೋದು ಅಂತಲೂ ಗೊತ್ತಿಲ್ಲ ಸರ್ ಈಗ.
ಅವ್ರು 30 ರೂಪಾಯಿ ಬಾಡಿಗೆ ಕೊಡ್ತಾರೆ ದಿನಕ್ಕೆ.
20 ರೂಪಾಯಿ ಬಾಡಿಗೆ ಕೊಡ್ತಾರೆ ಸರ್, ಸುಂಕ ಕೊಡ್ತಾರೆ ಅದು.
ಸರಿ, ಬಸ್ ಬಸ್ ನೋಡಿ, ಬಸ್ಸು ಇಲ್ಲೇ ಕಟ್ಟಾಗಬೇಕು. ಮತ್ತೆ ಈ ತರ ವಾಹನಗಳು ಇಲ್ಲೇ ನಿಲ್ತಾವೆ ನೋಡಿ.
ಗಾಡಿ ನಿಲ್ಸಕ್ಕೂ ಜಾಗ ಇಲ್ಲ, ಎಲ್ಲ ಹಿಂಸೆ ಸರ್.
ಮತ್ತೆ ಈ ತರ ಅಲ್ಲಿ ಪಾರ್ಕಿಂಗು, ಇಲ್ಲಿ ರೋಡ್ ಸೈಡು, ಇಲ್ಲೇ ಯಾರೋ ಜೀಪ್ ಹಾಕಿದ್ದಾರೆ, ವೆಹಿಕಲ್ಗಳೆಲ್ಲ ಸದ್ಯ ಸಣ್ಣ ಪುಟ್ಟ ಬೀದಿ ಬದಿ ವ್ಯಾಪಾರಿಗಳು, ಬೀದಿ ತುಂಬಾ ಇದು ಇಕ್ಕಟ್ಟಾಗುತ್ತೆ. ಆ ಸಮಸ್ಯೆನ ನಿಮಗೆ ತೋರಿಸ್ತಾ ಇದೀನಿ.
ಸರಿ, ಆಯ್ತು ಸರ್.
ಮೊದಲು ಬೀದಿ ಬದಿ ವ್ಯಾಪಾರಿಗಳು ಅಂದ್ರೆ ಬೀದಿ ಪಕ್ಕ ಮಾರ್ತಾ ಇರಲ್ಲ ನೀವು.
ಹಾಂ, ಹೌದು ಸರ್.
ಈ ರಸ್ತೆ ಮಧ್ಯದಾಗ ಯಾರು ಮಾರಾಟ ಮಾಡ್ತಾ ಇದ್ದಾರೆ?
ಎಲ್ಲ ತೂಕ ಗಾಡಿ ಹಾಕ್ಬಿಟ್ಟಿದ್ದಾರೆ ಸರ್ ಎಲ್ಲ.
ಹಾ ಹಾ
ನಮಗೆ ಭಾರಿ ಹಿಂಸೆ ಆತೈತೆ. ಏನು ಮಾಡಿದ್ರು ಗಾಡಿ ತೆಗಿಸ್ತಾ ಇಲ್ಲ. ನಾವು ಹೋಗಿ MLAಗೆ ಹೇಳ್ತಾ ಇದೀವಿ, ಆಮೇಲೆ ಅಲ್ಲಿಂದ ಮುನ್ಸಿಪಾಲ್ಟಿ ಒಳಗೆ ಹೋಗಿ ಹೇಳ್ತಾ ಇದೀವಿ.
ಹಾ ಹಾ
ಏನು ಮಾಡಿದ್ರು ಗಾಡಿ ತೆಗಿತಾ ಇಲ್ಲ, ತೆಗ್ಸಕ್ಕೂ ಆತ ಇಲ್ಲ.
ಹಾ
ನಮ್ಗೆ ವ್ಯಾಪಾರ ಅಂತೂ ಇಲ್ವೇ ಇಲ್ಲ, ನಮಗೆ ಆತ ಇಲ್ಲ.
ನಿಮ್ಗೆ ಆಗಲ್ಲ. ಅವರು ಮಾರಾಟ ಎಲ್ಲ ಎಲ್ಲರದು ವ್ಯಾಪಾರ ಆಗ್ಬೇಕು, ಎಲ್ಲರದು ಜೀವನ ಆಗ್ಬೇಕು.
ಆಗ್ಲಿ ಒಂಚೂರು ಒಂದು ಐದನೇ ಒಂಚೂರು ಹಿಂದ್ಕಾರ ಹಾಕಿದ್ರೆ ಅವರು ಮಾಡ್ಕೊಂತಾರೆ, ನಾವು ಮಾಡ್ಕೊಂತೀವಿ ಸರ್.
ಹಾ
ಅವ್ರು ನಮ್ಮ ಬಡ್ಗೆ ಬಂದು ಹಾಕಿಬಿಟ್ಟಿದ್ದಾರೆ.
ಹಾ ಹಾ
ನಾವು ಎಲ್ಲಾ ತಕ ಹೋಗಿ ಕೇಳ್ತಾ ಇದೀವಿ, MLA ಅಂತೂ ಮಂತಕ್ಕೆ ಹೋಗಿ ಕೇಳ್ತಾ ಇದೀವಿ, ಇಲ್ಲಿ ಆಫೀಸಲ್ಲೆಲ್ಲ ಕೇಳ್ತೀವಿ.
ಹ್ಮ್
ಏನ್ ಮಾಡಿದ್ರು ತೆಗಿತಾ ಇಲ್ಲ.
ಹಾ ನೀವು ಹಣ್ಣಿನರು, ಹೂವು ಮಾರೋರು, ನೀವು ಸಪ್ರೇಟ್ ಮಾರ್ಕೆಟೇ ಮಾಡ್ಕೊಡಿ ಅಂತ ಕೇಳ್ಕೋಬೇಕು.
ಕೇಳ್ಕೊಂತ ಇದೀವಿ ಸರ್.
ಇದು ನಮ್ಮ ಬೇಲೂರಲ್ಲಿ ರಸ್ತೆ ಇಕ್ಕಟ್ಟಾಗುತ್ತೆ, ಪಾರ್ಕಿಂಗ್ ವ್ಯವಸ್ಥೆ ಇಲ್ಲ.
ಏನ್ ಮಾಡಿರಿ?
ಅದ್ರ ಜೊತೆಗೆ ಇದು ಇಲ್ಲಿ ಬಸ್ ನಿಲ್ದಾಣ, ಬಸ್ ತಿರುಗ್ಬೇಕಾದ್ರೆ ಇಲ್ಲಿ ಸೈಡಲ್ಲಿ, ಇಲ್ಲಿ ಸೈಡಲ್ಲಿ ಅದು ಹೆಂಗ್ ಹೋಗ್ತಾರೆ, ಹೆಂಗ್ ಬರ್ತಾರೆ, ಪ್ರವಾಸಿ ತಾಣ, ಇದು ಸಮಸ್ಯೆ.
ಪಾರ್ಕಿಂಗ್ ವ್ಯವಸ್ಥೆ ಇಲ್ಲ. ಆಮೇಲೆ ಅವ್ರ ಅಂಗಡಿ ಮುಂದ್ಕೆಲ್ಲ ತಗೊಂಡೋಗಿ ಹಾಕಿದ್ದಾರೆ ಸರ್. ಹೌದು ಸರ್, ಅದೇ ದೊಡ್ಡ ಹಿಂಸೆ ಆಗ್ಬಿಟ್ಟಿದೆ ಸರ್. ಆ ಗಾಡಿ ತೆಗಿತಾ ಇಲ್ಲ, ಏನ್ ಮಾಡಿರುವೆ?
ಹಾ
ನಾವು MLA ಅಂತೂ ದಮ್ಮೆ ಅಂತ ಇದೀವಿ ಸರ್.
ಹಾ ಏನಂತಾರೆ ಶಾಸಕರು?
ಏನ್ ಮಾಡಿದ್ರು ತೆಗಿಸ್ತಾ ಇಲ್ಲ. ತೆಗಿಸ್ತೀವಿ ಅಂತಾರೆ.
ಹಾ
ಆಗ್ಲೇ ಲೋಹಿತ್ ಫೋನ್ ಮಾಡ್ತಾರೆ.
ಯಾರು ಲೋಹಿತ್ ಅಂದ್ರೆ?
ಲೋಹಿತ್ ಮುನ್ಸಿಪಾಲ್ಟಿ ಸರ್ ಅವರು.
ಹಾ
ಅವರಿಗೆ ಪುಟ್ಟಿ ಮುನ್ಸಿಪಾಲ್ಟಿ ಫೋನ್ ಮಾಡ್ತಾರೆ. ಅವ್ರು ಹ್ಞೂ ತೆಗಿತೀವಿ ಅಂತಾರೆ. ಏನ್ ಮಾಡಿದ್ರು ತೆಗಿಯಲ್ಲ.
ತೆಗಿಯಲ್ಲ. ವ್ಯಾಪಾರಿಗಳು ದಿನದಿಂದ ದಿನ ಜಾಸ್ತಿ ಆಗ್ತಾ ಇದಾರೆ.
ನಮಗೆ ಅಂತೂ ವ್ಯಾಪಾರ ಇಲ್ವೇ ಇಲ್ಲ ಸರ್. ಒಂದು 10 ರೂಪಾಯಿನೂ ವ್ಯಾಪಾರ ಇಲ್ಲ. ಅವ್ರು ಎಲ್ಲ ಇಲ್ಲಿ ಬರ್ತಾರೆ, ಅಲ್ಲಿ ನೋಡ್ಕೊಂಡು ಅಲ್ಲಿ ಓಡೋಗ್ಬಿಡ್ತಾರೆ ಜನ.
ಹಾ ಹಾ
ಅವ್ರು ಒಂಚೂರು ಹಿಂದ್ ಕೈ ಕೇಳಿ ಅಂತ ಅಂದ್ರು ಕೇಳಕ್ಕಿಲ್ಲ. ಇಲ್ಲ, ನಮಗೆ ಮುನ್ಸಿಪಾಲ್ಟಿ ಇಲ್ಲಿ ಹಾಕ್ಯಣ ಕೇಳಿದ್ದಾರೆ ಅಂತ ಏನ್ ಮಾಡಿದ್ರು ತೆಗಿಯಲ್ಲ ಅವರು. ದೊಡ್ಡ ಹಿಂಸೆ ಐತೆ ಸರ್ ನಮಗೆ.
ಸರಿ, ನಿಮ್ಮ ಹೆಸರು?
ಹುಸೇನ್ ಪಾಷ.
ಇಲ್ಲೇ?
ಇಲ್ಲಿ ಕಾರ್ ಐತಿ.
ಇಲ್ಲಿ ಹಿಂಗ್ ಗಾಡಿ ಎಲ್ಲ ರೋಡ್ ಮಧ್ಯೆ ತಗೊಂಡು ಹೋಗ್ತಿರಲ್ಲ, ನಿಮ್ಗೆ ಯಾರು ಕೇಳ್ತಾ ಇಲ್ವಾ?
ಹಂಗಲ್ಲ ಸರ್, ನಾನು ಅಲ್ಲಿಂದ ಈಗ ಬರ್ತಾ ಇರೋದು ನಾನು.
ಹಾ ಹೇಳಿ ಹೇಳಿ. ಈಗ ಹೋಗ್ತಾ ಇದ್ರಿ. ನೀವು ಎಲ್ಲಿ ನಿಲ್ಸ್ಕೊಂಡು ವ್ಯಾಪಾರ ಮಾಡೋದು?
ಇಲ್ಲೇ ಹೋಗ್ತಾ ಬರ್ತಾ ಹೋಗ್ತಾ ಬರ್ತಾ ಮಾಡ್ತಾ ಇರೋದು ನಾನು.
ಹೋಗ್ತಾ ಇರ್ತೀರಿ, ಬರ್ತಾರೆ. ಸರಿ ಸರಿ. ವಾಹನ ದಟ್ಟಣೆ ಮತ್ತೆ ಇದು ಯಜಮಾನ್ರೆ ಯಾವರು?
ನಮ್ಮ ನಾವು ಸುಮ್ಮನೆ ಕೂತ್ರೆ ಬೇರೆ ಅವ್ರು ಹುಡ್ಕೋರಿ.
ಕಡ್ಲೆ ಗಿಡ ಯಾರು?
ಕಡ್ಡ ಅವ್ರು ವ್ಯಾಪಾರದಾರ ಅವ್ರು, ನಮ್ಮ
ವ್ಯಾಪಾರದಾರರು. ಗಾಡಿ ಯಾರು?
ಗಾಡಿಯಾರ ಹುಡ್ಕೋರಿ. ಈಗ ನಾನು ಸುಮ್ಮನೆ ಕೂತ್ಕೊಂಡು ಗಾಡಿಯಾರು.
ಹೌದಾ, ಸಾಕು ನೋಡಿ ತೋರ್ಸ್.
ಪ್ರಿಯ ವೀಕ್ಷಕರೇ, ನೋಡಿದ್ರಲ್ಲ ಬೇಲೂರಿನ ವರದಿಯ? ಯಾರಿಗೆ ಹೇಳೋದು, ಯಾರನ್ನು ಕೇಳೋದು? ಈ ಥರ ಸಮಸ್ಯೆ ಇಲ್ಲೇ ಉದ್ಭವ ಆಗ್ತಾ ಇದೆ. ಬೇಲೂರಿಗೆ ಬೇಲೂರೇನೇ ಸಾಟಿ ಕಣ್ರಿ. ಇಲ್ಲಿ ಪುರಸಭೆ ಇದೆಯೋ ಇಲ್ವೋ, ಇಲ್ಲಿನ ಚೀಫ್ ಆಫೀಸರು, ಇಲ್ಲಿನ ಹೆಲ್ತ್ ಇನ್ಸ್ಪೆಕ್ಟ್ರುಗಳು ಯಾರು, ಏನು ಹೆಸರು, ಯಾರು ಷರತ್ತು, ಯಾರು ಶಾಸಕರು ಅನ್ನೋದೇ ಗೊತ್ತಾಗ್ತಾ ಇಲ್ವಂತೆ. PWD ರಸ್ತೆ ಇದು. ಪುರಸಭೆಯವರು ಏನು ಮಾಡಬೇಕು? ಗುತ್ತಿಗೆದಾರ ಏನು ಮಾಡಬೇಕು? ಈ ವ್ಯವಸ್ಥೆ ಸರಿ ಮಾಡೋರು ಯಾರು? ಏನು ಏನು ಮಾತಾಡಬೇಕು ಅಂತಲೇ ನನಗೂ ಗೊತ್ತಾಗ್ತಾಯಿಲ್ಲ. ಇಲ್ಲಿನ ಮಾಧ್ಯಮ ಮಿತ್ರರಿದ್ದಾರೆ, ಹಲವಾರು ಜನ ವಿಶ್ವಾಸಿ ಅಧಿಕಾರಿಗಳು, ಪ್ರತಿ ಚುನಾಯಿತ ಅಭ್ಯರ್ಥಿಗಳು ಎಲ್ಲ ವಿಶ್ವಾಸದಲ್ಲಿ ಎಲ್ಲ ಗಿಚ್ಚಿ ಗಿಲಿ ಗಿಲಿ ಕಾರ್ಯಕ್ರಮ ಅನ್ನೋ ರೀತಿಲಿ ಮಾತಾಡ್ತಾರೆ. ಇದಕ್ಕೂ ನನಗೂ ಸಂಬಂಧ ಇಲ್ಲ ಅಂದರೆ ಏನ್ರಿ ಇದು ವ್ಯವಸ್ಥೆ? ಇನ್ನಾದರೂ ಸರಿ ಮಾಡಿ ದಯಮಾಡಿ. ಇಲ್ಲಿನ ಪುರಸಭೆ ಚೀಫ್ ಆಫೀಸರು ಕೂಡಲೇ ಈ ಕಡೆ ಗಮನಿಸಿ ದಯಮಾಡಿ. ಪುರಸಭೆದಲ್ಲ ಇದು. ಅವ್ರನ್ನೆಲ್ಲ ಬೀದಿ ಬದಿ ವ್ಯಾಪಾರಿಗಳಿಗೆ ನಿಜವಾದ ನ್ಯಾಯ ಕೊಟ್ಟು ರಸ್ತೆ ಬದಿಯಲ್ಲಿ ಅವ್ರಿಗೆ ಕೂರ್ಸಕ್ಕೆ ಹೋಗ್ಬೇಡಿ. ಅವ್ರಿಗೊಂದು ಮಾರುಕಟ್ಟೆ ವ್ಯವಸ್ಥೆ ಮಾಡಿಕೊಟ್ಟು ಆವಾಗ ಸುಂಕ ತಗೊಳ್ಳಿ. ಯಾರು ಸುಂಕ ಎತ್ತುತ್ತಾ ಇದ್ದಾರೆ? ಏನು ವ್ಯವಸ್ಥೆ ಇದು? ಅವ್ರಿಗೆ ಯಾರು ಈ ಬೀದಿ ಬದಿ ವ್ಯಾಪಾರಿಗಳಿಗೆ ನ್ಯಾಯ ಕೊಡೋರು? ಕಾರ್ಮಿಕ ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ ಇಲ್ಲಿ? ಲೇಬರ್ ಇನ್ಸ್ಪೆಕ್ಟರ್ ವಿಜಯ್ ಕುಮಾರ್, ಏನ್ರಿ ಇದು ಬೀದಿ ಬದಿ ವ್ಯಾಪಾರಿಗಳ ವ್ಯವಸ್ಥೆ ಇದು? ಕೇಳಿ ಸರ್. ಇನ್ಮೇಲೆ ನಾನು ಸುಮ್ಮನೆ ಇರಲ್ಲ ನೋಡಿ. ಈ ವ್ಯವಸ್ಥೆ ಈ ಒಂದು ವಾರದಲ್ಲಿ ಸರಿಯಾದರೆ ಸರಿ, ಮುಂದೇನು ಮಾಡಬೇಕು ನಾವೇ ನಿಂತ್ಕೊಂಡು ನೋಡ್ತೀವಿ ಹಂಗಾದ್ರೆ. ಈ ಮೂಲಕ ಬೇಲೂರಲ್ಲಿ ಈ ವ್ಯವಸ್ಥೆ ಬದಲಾಗಲಿ ಅಂತ ಎಚ್ಚರಿಕೆ ಹೇಳ್ತೀನಿ. ದಯಮಾಡಿ ಇಲ್ಲಿನ ನಾಗರಿಕರು ಎಚ್ಚೆತ್ಕೊಂಡು ಈ ವ್ಯವಸ್ಥೆನ ಸರಿ ಮಾಡಲಿ ಅಂತ ಈ ಮೂಲಕ ನಾನು ವರದಿ ಮಾಡ್ತಾಯಿದ್ದೀನಿ. ಬೇಲೂರಿಗೆ ಬೇಲೂರೇನೇ ಸಾಟಿ ಅಂದ್ರೆ ಏನ್ರಿ ಇದು ವ್ಯವಸ್ಥೆ? ಪ್ರವಾಸಿಗರು ಏನಂತಾರೆ ಇದನ್ನು? ಧನ್ಯವಾದಗಳು.